ಧರ್ಮದ ಆಧಾರವೇ ಕರುಣೆ, ಕರುಣೆಯ ಆಧಾರವೇ ನ್ಯಾಯ ಹಾಗೂ ನ್ಯಾಯದ ಆಧಾರವೇ ಸ್ಥಿರತೆ. ಜೀವನದ ಸಮಸ್ತ ಯುದ್ಧ, ಸಮಸ್ತ ಸಂಘರ್ಷ ಹಾಗೂ ಸಮಸ್ತ ಹೋರಾಟಗಳಲ್ಲಿ ಯಾರ ಮನಸ್ಸು ದೃಢ ಹಾಗೂ ಅಚಲವಾಗಿರುವುದೋ, ಜೀವನದ ಯಾವುದೇ ನಿರ್ಧಾರ ಮಾಡುವಲ್ಲಿ ಸಂಬಂಧ ಹಾಗೂ ಸ್ವಾರ್ಥಗಳನ್ನು ನೋಡುವುದಿಲ್ಲವೋ ಅಂತಹವರ ಹೃದಯದಲ್ಲಿ ಧರ್ಮ ಸ್ಥಾಪನೆಯಾಗುತ್ತದೆ. ಯಾರ ಆಸೆ ಹಾಗೂ ಇಚ್ಛೆಗಳಿಗೆ ಭಂಗ ಬರುತ್ತದೆಯೋ ಅವರ ಹೃದಯ ಕ್ರೋಧದಿಂದ ತುಂಬಿಕೊಳ್ಳುತ್ತದೆ. ಯಾವ ವ್ಯಕ್ತಿಯನ್ನು ಅಪರಾಧಿ ಎಂದು ತಿಳಿದುಕೊಳ್ಳುವರೋ ಅಂತಹ ವ್ಯಕ್ತಿಗೆ ಶಿಕ್ಷೆ ಕೊಡುವ ಪ್ರಯತ್ನ ಮಾಡುತ್ತಾರೆ. ಆದರೆ ನಮ್ಮ ಆಸೆ ಇಚ್ಛೆಗಳಿಗೆ ಭಂಗ ಬರುವುದು ಬೇರೊಬ್ಬರ ಅಪರಾಧದಿಂದಲೇ ಆಗಿರುತ್ತದೆಯೇ? ಇಚ್ಛೆಗಳು ಅಪೂರ್ಣವಾಗಿರಲು ಅನೇಕ ಕಾರಣಗಳಿರುತ್ತವೆ. ಕೆಲವು ಕೂಡಿಬರದ ಕಾರಣದಿಂದಾಗಿ ಹಾಗೂ ಇನ್ನು ಕೆಲವು ವಿಧಿಲಿಖಿತ. ಹಲವು ಬಾರಿ ಇಚ್ಛೆಯ ಸ್ವರೂಪವೇ ಹಾಗಿರುತ್ತದೆ, ಅವು ಪೂರ್ಣಗೊಳ್ಳುವುದಿಲ್ಲ. ಪರಿಸ್ಥಿತಿಯ ಬಗ್ಗೆ ವಿಚಾರಿಸದೆ ಯಾರನ್ನೂ ಅಪರಾಧಿ ಎಂದು ಹೇಳುವುದು ನ್ಯಾಯವಲ್ಲ, ದ್ವೇಷವಾಗುತ್ತದೆ. ನ್ಯಾಯದ ಆಧಾರ ದಯೆ ಕರುಣೆಯಾದರೆ ದ್ವೇಷದ ಆಧಾರ ಕ್ರೋಧ ಹಾಗೂ ಅಹಂಕಾರಗಳು. ಅಂದರೆ ಹೃದಯದಲ್ಲಿ ಕರುಣೆ ತುಂಬಿಕೊಳ್ಳದೆ ಯಾರದೋ ಅಪರಾಧದ ಬಗೆಗೆ ವಿಚಾರ ಮಾಡುವುದು, ಯಾರಿಗೋ ಶಿಕ್ಷೆ ಕೊಡುವುದು ತನ್ನಲ್ಲಿ ತಾನೇ ಅಪರಾಧವಲ್ಲವೇ? ಯೋಚಿಸಿ ನೋಡಿ.